ಎಸ್, ಸರ್ಕಾರಿ ಭೂಮಿಯಲ್ಲಿ ಅಕ್ರಮವಾಗಿ ಜಾಲಿವುಡ್ ಸ್ಟುಡಿಯೋ ನಿರ್ಮಾಣ ಆಗಿದೆ. ಚೆನ್ನೈ ಮೂಲದ Innovative Studios Private Limited company ಇದು. ಇನೋವೇಟಿವ್ ಕಂಪನಿ ಅಡಿಯಲ್ಲಿ ಬರ್ತಕ್ಕಂಥ ಜಾಲಿವುಡ್ ಸ್ಟುಡಿಯೋಸ್ ಯಾವುದೇ ಒಂದು ಕಾನೂನುಗಳನ್ನ ಪಾಲಿಸದೆ ಈ ಕಂಪನಿ ಸ್ಟುಡಿಯೋಸ್ ನಿರ್ಮಾಣ ಮಾಡಿದೆ. ಪರಿಸರ ಇಲಾಖೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ವಿದ್ಯುತ್ ಇಲಾಖೆ ಸೇರಿ ಯಾವುದರಿಂದಲೂ ಕೂಡ ಜಾಲಿವುಡ್ ಸ್ಟುಡಿಯೋ ಏನಿದೆ ಅನುಮತಿ ಪಡೀಲಿಲ್ಲ. ಬೆಸ್ಕಾಂ ಇಂದ ಅನುಮೋದನೆ ಪಡೆಯದೆ ವಿದ್ಯುತ್ ಸ್ಥಾವರ ನಿರ್ಮಾಣ ಆಗಿದೆ. ಸ್ಥಳೀಯ ಪ್ರಾಧಿಕಾರದಿಂದ ಯಾವುದೇ ನಕ್ಷೆಯ ಅನುಮೋದನೆ ಪಡೆದಿಲ್ಲ. 35 ಎಕರೆ ಜೊತೆ 5 ಎಕರೆ ಸರ್ಕಾರಿ ಜಮೀನನ್ನ ಕಬಳಿಸಿರ್ತಕ್ಕಂಥ ಒಂದು ಆರೋಪ. ಜಾಲಿವುಡ್ ಸ್ಟುಡಿಯೋ ವಿರುದ್ಧ 5 ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಮಾಡಿರ್ತಕ್ಕಂಥ ಒಂದು ಆರೋಪ ಕೂಡ ಕೇಳಿಬಂದಿದೆ. ಅಕ್ರಮವಾಗಿ ವಿದ್ಯುತ್ ಸ್ಥಾವರ ಸ್ಥಾಪನೆ ಬಗ್ಗೆ ಕಾರಣ ಕೇಳಿ ಬೆಸ್ಕಾಂ ನೋಟಿಸ್ ಜಾರಿ ಮಾಡಿದೆ. ನೂರಾರು ಕೋಟಿ ಆಸೆಗೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಈ ಒಂದು ಸ್ಟುಡಿಯೋ ನಿರ್ಮಾಣ ಮಾಡಲಾಗಿದೆ. ಎಸ್, ಜಾಲಿವುಡ್ ಸ್ಟುಡಿಯೋ ಅಕ್ರಮಕ್ಕೆ, ಜಾಲಿವುಡ್ ಅಕ್ರಮಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಇದೀಗ ಸಂಕಷ್ಟ ಎದುರಾಗಿದೆ. ಸಂಕಷ್ಟ ಎದುರಾಗಿದೆ. ಯಾರ್ಯಾರು ಅಧಿಕಾರಿಗಳು ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೋ, ಸಹಕಾರ ಮಾಡಿದ್ದಾರೋ ಎಲ್ಲರಿಗೂ ಕೂಡ ಸಂಕಷ್ಟ ಶುರುವಾಗಿದೆ. ಲಂಚದ ದಾಹಕ್ಕೆ ಜಾಲಿವುಡ್ ಸ್ಟುಡಿಯೋ ಅಕ್ರಮಗಳಿಗೆ ಸಹಕರಿಸಿರ್ತಕ್ಕಂಥ ಆ ಅಧಿಕಾರಿಗಳು ಯಾರಿದ್ದಾರೋ, ಆಫೀಸರ್ಸ್ಗಳು ಯಾರಿದ್ದಾರೋ ಎಲ್ಲರಿಗೂ ಕೂಡ ಈಗ ತೊಂದರೆ ಆಗುತ್ತೆ. ಈಗ 20 ನಿಮಿಷಗಳ ಕಾಲ ಅಂದ್ರೆ ರಾತ್ರೋರಾತ್ರಿ ಒಂದು ಸಂಧಾನ ನಡೀತು, ಮಾತುಕತೆ ನಡೀತು, ಎಲ್ಲವೂ ಆಯ್ತು. ಮತ್ತೆ ಬಿಗ್ ಬಾಸ್ ನಡೆಸುವಂತೆ DCM DK Shivakumar ಅವರು DC ಅವರಿಗೆ ಸೂಚನೆಯನ್ನ ಕೂಡ ಕೊಟ್ಟರು. ಎಲ್ಲ ಕೂಡ ರಾತ್ರೋರಾತ್ರಿ ಒಂದು ಮಿರಾಕಲ್ ಆಯ್ತು. ಆದ್ರೆ ಇದಕ್ಕಿಂತ ಹಿಂದೆ ಯಾರ್ಯಾರು ಇದಕ್ಕೆ ಒಂದು ಅವಕಾಶವನ್ನ ಕೊಟ್ಟರು ಅಧಿಕಾರಿಗಳು, ಯಾರ್ಯಾರು ಇದಕ್ಕೆ ಸಹಕಾರ ನೀಡಿದ್ರು ಜಾಲಿವುಡ್ ಸ್ಟುಡಿಯೋಸ್ ಒಂದು ನಿರ್ಮಾಣಕ್ಕೆ, ಲಂಚ ದಾಹಕ್ಕೆ ಜಾಲಿವುಡ್ ಸ್ಟುಡಿಯೋದ ಒಂದು ನಿರ್ಮಾಣಕ್ಕೆ ಒಂದು ಅವಕಾಶ ಕೊಟ್ರಲ್ಲ ಯಾರು ಆಫೀಸರ್ಸ್ಗಳು, ಅವರೆಲ್ಲರೂ ಕೂಡ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಎಲ್ಲವೂ ಕೂಡ ಹೊರಗೆ ಬರುತ್ತೆ. ಸರ್ಕಾರಿ ಭೂಮಿಯನ್ನ ಈ ರೀತಿ ಮಾಡಿರ್ತಕ್ಕಂಥದ್ದು ಯಾರು? ಜಾಲಿವುಡ್ ಸ್ಟುಡಿಯೋಸ್. ಇಷ್ಟಕ್ಕೆಲ್ಲ ಕಾರಣ ಜಾಲಿವುಡ್ ಸ್ಟುಡಿಯೋಸ್. ಅಲ್ಲಿ ನಡೀತಾ ಇದೆ ಬಿಗ್ ಬಾಸ್ ಒಂದು ಶೂಟ್.
ಬಿಗ್ ಬಾಸ್ ಮನೆ ನಿರ್ಮಾಣ ಆಯಿತು, ಅನೌನ್ಸ್ ಆಯಿತು, ಸ್ಪರ್ಧಿಗಳೆಲ್ಲ ಒಳಗಡೆ ಹೋದ್ರು, ಒಂದಿಷ್ಟು ಎಪಿಸೋಡ್ಗಳು ಕೂಡ ಆಯಿತು. ಆದರೆ ಈಗ ಒಂದಿಷ್ಟು ಕಾರ್ಯಕ್ರಮಗಳು ಆದ ನಂತರ ಸ್ಪರ್ಧಿಗಳೆಲ್ಲ ವಾಪಸ್ಸಾದ್ರು. ಎಲ್ಲಿಗೆ? ರೆಸಾರ್ಟ್ಗೆ. ಅಲ್ಲೂ ಕೂಡ ಅವರಿಗೆ ಇರೋದಕ್ಕೆ ಅವಕಾಶ ಕೊಡಲಿಲ್ಲ, ಅಲ್ಲಿಂದ ಕೂಡ ಕಳಿಸಿದ್ರು. ನಂತರ ಇದಕ್ಕೆಲ್ಲ ಕಾರಣ ಆಗಿದ್ದು ಮೊಹಮ್ಮದ್ ನಲ್ಪಾಡ್ ಹಾಗೂ ಕಿಚ್ಚ ಸುದೀಪ್ ಅವರ ಒಂದು ಸ್ನೇಹ. ಎಸ್, ನಾನು ನಿಮಗೆ ಓದ್ ಕೇಳ್ತೀನಿ. ಏನು ಒಂದು ನೋಟಿಸ್ ಬಂದಿತ್ತು, ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ, ಅದರಿಂದ ಒಂದು ನೋಟಿಸ್ ಬಂದಿದೆ. ಈ ಒಂದು ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖಿತ ಪತ್ರ ಒಂದರಲ್ಲಿ ವಿದ್ಯುತ್ ಸ್ಥಾವರ ಸಂಖ್ಯೆ so and so Innovative Studios Private Limited ಅಂದ್ರೆ ಜಾಲಿವುಡ್ ಎಂಟರ್ಟೈನ್ಮೆಂಟ್ ಪಾರ್ಕ್ ಅನ್ನ ಸ್ಥಳೀಯ ಪ್ರಾಧಿಕಾರದಿಂದ ಯಾವುದೇ ಒಂದು ನಕ್ಷೆ ಅನುಮೋದನೆ ಪಡೆಯದೆ ಅನಧಿಕೃತವಾಗಿ ನಡೆಸ್ತಿರ್ತಕ್ಕಂಥ ಬಗ್ಗೆ ದೂರು ಬಂದಿದ್ದು, ಸದರಿ ದೂರು ವಿಶೇಷ ಕಾರ್ಯನಿರತ ಪಡೆ BMRDA ನಲ್ಲಿ ವಿಚಾರಣೆಯಲ್ಲಿರೋದ್ರಿಂದ ಸದರಿ ಸ್ಥಾವರವನ್ನ ವಿದ್ಯುತ್ ನಿಲುಗಡೆಗೊಳಿಸುವಂತೆ ಕೋರಿರ್ತಕ್ಕಂಥ ಮೇರೆಗೆ ಸದರಿ ಸ್ಥಾವರಕ್ಕೆ ಸ್ಥಳೀಯ ಪ್ರಾಧಿಕಾರದಿಂದ ಅನುಮೋದನೆ ಪಡೆದಿರ್ತಕ್ಕಂಥ ನಕ್ಷೆಯನ್ನ ಈ ಪತ್ರ ತಲುಪಿದ 7 ದಿವಸಗಳ ಒಳಗಾಗಿ ಈ ಕಚೇರಿಗೆ ಸಲ್ಲಿಸುವುದೆಂದು, ತಪ್ಪಿದಲ್ಲಿ ಬೇವಿಕಂ ಅಂದ್ರೆ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅನುಸಾರದ ಪ್ರಕಾರ ತಮ್ಮ ಸ್ಥಾವರವನ್ನು ವಿದ್ಯುತ್ ನಿಲುಗಡೆಗೊಳಿಸಲು ಕ್ರಮ ತೆಗೆದುಕೊಳ್ಳಲಾಗುವುದೆಂದು ಉಲ್ಲೇಖಿತ ಪತ್ರ 2ರಂತೆ ಇವರಿಗೆ ನೋಟಿಸ್ ಜಾರಿ ಮಾಡಲಾಗಿತ್ತು. ಅದರಂತೆ ಸದರಿ ಗ್ರಾಹಕರು ಈ ಕಚೇರಿಗೆ ದಾಖಲೆಗಳನ್ನು ಸಲ್ಲಿಸಿದ್ದು, ಸದರಿ ದಾಖಲೆಗಳನ್ನು ಇದರೊಂದಿಗೆ ಲಗತ್ತಿಸಿ ಮುಂದಿನ ತಮ್ಮ ಆದ್ಯ ಗಮನಕ್ಕೆ ಸಲ್ಲಿಸುತ್ತಿದ್ದೇವೆ ಅನ್ನೋದು ನೋಟಿಸ್. ಎಸ್, ನನ್ನ ಹತ್ರ ಇದೆ.